Four piece set one fifty ಇದು. ಮೂ ಎಲ್ಲ ಪೌಚೆಲ್ಲ ಮೂರು ಮೂರು ಜಿಪ್ ಇದೆ. ಇದು ಪ್ರೈಸ್ ಬಂದು ಒನ್ ಫಿಫ್ಟಿ ರುಪೀಸ್ ಆಗುತ್ತೆ.
ಫುಲ್ ಸೆಟ್ಗೆ
Full set. Saree cover fifteen rupees.
ಹದಿನೈದು ರೂಪಾಯಿ.
ನಮ್ಮ ಬ್ಲೌಸ್ ಕವರ್ ನೀವು ಆರಾಮಾಗಿ ಬ್ಲೌಸ್ ಅದೆಲ್ಲ ಹಾಕಿಟ್ಕೊಬೋದು. ಏಯ್ಟ್ ಫಿಫ್ಟಿ ಆಗುತ್ತೆ. ಅಂದ್ರೆ ಟೂ ತೌಸಂಡ್, ಇದು ಬಂದು ಫೋರ್ ತೌಸಂಡ್ ಆಗುತ್ತೆ. ಇಲ್ಲ ಅಂದ್ರೆ ಒಂದು ಟ್ವೆಂಟಿ ಸ್ಯಾರಿ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು.
ಹ್ಮ್
ಈ ಥರ ಫೋಲ್ಡ್ ಮಾಡಿದ್ರೆ ನಿಮಗೆ ಈ ಶೇಪ್. ಇದು ಬ- ಇದು ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇದು ಬಂದು ಪೋಟ್ಲಿ, ಈಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು. ಇದು ಬಂದು ನಿಮಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ಹಂಡ್ರೆಡ್ ರುಪೀಸ್ ಒಂದು ಟ್ವೆಂಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ. ಬೇರೆ ಟ್ವೆಂಟಿ ಫೈವ್ ರುಪೀಸ್ ನಿಮಗೆ ಎರಡು ಜಿಪ್ ಬರುತ್ತೆ. ಜೆಂಟ್ಸ್ಗೂ ಜೆಂಟ್ಸ್ಗೂ ನಮ್ಮ ಹತ್ರ ಶರ್ಟ್ ಕವರ್ ಆಗಲಿ, ಇಲ್ಲ ಬಟ್ಟೆ travel ಮಾಡ್ಬೇಕಂದ್ರೆ ಅದಕ್ಕೂ ನಮ್ಮ ಹತ್ರ ಎಲ್ಲ ಮೆಟೀ ಮೆಟೀರಿಯಲ್ಸ್ ಎಲ್ಲ ಅವೈಲೇಬಲ್ ಇದೆ. ಹೋಲ್ಸೇಲ್ ಪ್ರೈಸ್ ಕೊಡ್ತೀವಿ.
ಅಂದ್ರೆ ಬೇರೆ ಬಿಸಿನೆಸ್ ಮಾಡ್ಬೇಕು ಅಂತಂದ್ರೆ
ಬಿಸಿನೆಸ್ ಮಾಡ್ಬೇಕಂದ್ರೆ ನಮ್ಮ ಹತ್ರ ಏನಿದ್ರು ನಾವು ಹೋಲ್ಸೇಲ್ ಹೋಲ್ಸೇಲ್ ರೇಟ್.
ಇನ್ನೂ ಕಡಿಮೆ.
ಹೌದು, ಇನ್ನೂ ಕಮ್ಮಿ ಹಾಕ್ತೀವಿ. ಇದೆಲ್ಲ ಮೇಕಪ್ ಕಿಟ್ ನಮ್ದು.
ತೋರಿಸಿ.
ಈ ಥರ ಪಾರ್ಟೇಷನ್ಸ್ ಬರುತ್ತೆ ನಿಮಗೆ. ಮಿರರು ಮಿರರ್ ಫೆಸಿಲಿಟಿ ಎಲ್ಲ ಇರುತ್ತೆ. ಏನ್ ಬೇಕು ಇಲ್ಲಿ ಸ್ಟೋರ್ ಮಾಡ್ಕೊಬೋದು. ಇಲ್ಲಿ ಲಿಪ್ಸ್ಟಿಕ್ ಮತ್ತೆ ಏನಿದೆ ಮೇಕಪ್ ಕಿಟ್ ಅಂತ ನೀವು ಇಟ್ಕೊಬೋದು.
ಎಷ್ಟಾಗುತ್ತೆ ಇದು?
ಸ್ಟಾರ್ಟಿಂಗ್ ಬಂದು ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ತ್ರೀ ಫಿಫ್ಟಿಯಿಂದ ನಿಮಗೆ ಕ್ವಾಲಿಟಿ ವೈಸ್ ಹೋದ್ರೆ ಟೂ ತೌಸಂಡ್ ತ್ರೀ ತೌಸಂಡ್ ವರೆಗೂ ಇದೆ ಇದು.
ಇದು
ಆ, ಈ- ಈ ಥರ ಮೆಟೀರಿಯಲ್ ನೈನ್ ಹಂಡ್ರೆಡ್ ಆಗುತ್ತೆ ಇದು.
ಇದು ನೈನ್ ಹಂಡ್ರೆಡ್.
ಹೌದು.
ಇದೆಲ್ಲ ಅದೇ ತರ ಇರೋದಾ?
ಆ, ಇದೆಲ್ಲ ಅದೇ ಥರ nine Hundred thousand fifty.
makeup.
ಇದೆಲ್ಲ ಮೇಕಪ್ ಕಿಟ್.
ಹಾ
ನಿಮಗೆಲ್ಲ ಕ್ವಾಲಿಟಿ ಮೇಲೆ ಒಂದೊಂದು ಸ್ಟೆಪ್ ಜಾಸ್ತಿ ಬರುತ್ತೆ, ಒಂದೊಂದು ಲಾಕ್ ಬರುತ್ತೆ.
ಹ್ಮ್
ಲಾಕ್ ಸಿಸ್ಟಮ್ ಇರೋದು ಸ್ವಲ್ಪ ನಿಮ್ಗೆ ಜಾಸ್ತಿ ಆಗುತ್ತೆ. ಆ ಥರ.
ಈಗ ಜ್ಯುವೆಲ್ರಿ ಬಾಕ್ಸ್ ತೋರಿಸ್ತೀವಿ.
ಇದು ಬಂದು jewellery box box full set.
ಹ್ಮ್
ಇದ್ರಲ್ಲಿ ನೀವು ಫಸ್ಟ್ ಲೈನಲ್ಲಿ ನೋಡಿದ್ರೆ ಇಯರಿಂಗ್ಸು, ರಿಂಗು ಮತ್ತೆ ಚೈನ್ ಎಲ್ಲ ಇಟ್ಕೊಬೋದು. ಇಲ್ಲೆಲ್ಲ ನೀವು ಚೈನ್ ಹ್ಯಾಂಗ್ ಮಾಡ್ಕೊಬೋದು. ಮತ್ತೆ ಇಲ್ಲಿ ಸ್ಪೇಸ್ ಇದೆ, ನೀವೇನ ಬೇರೆ ಏನೋ ಚೈನು ಇಲ್ಲ ರಿಂಗ್ ಏನು ಬೇಕು ಇಟ್ಕೊಬೋದು. ಇದು ಬಂದು ನೆಕ್ಲೇಸು ನೆಕ್ಲೇಸು ಲಾಂಗ್ ಚೈನ್ ಆ ಥರ ಇಟ್ಕೊಬೋದು. ಇದು ಬ್ಯಾಂಗಲ್ಸ್. ಇದು ಬಂದು ನಿಮಗೆ ಲಾಕ್ ಸಿಸ್ಟಮ್ ಇರುತ್ತೆ. ನೀವು ಏನು ನಂಬರ್ ಲಾಕ್ ನಂಬರ್ ಹಾಕಿ ನೀವು ಲಾಕ್ ಮಾಡ್ಕೊಬೋದು. ಇದು ತಿರ್ಗಾ ನೀವು ನಂಬರ್ ಇದು ಮಾಡಿದಾಗ ಲಾಕ್ ಓಪನ್ ಆಗುತ್ತೆ. ಇದು ಬಂದು ತ್ರೀ ಪೀಸ್ ಬರುತ್ತೆ ನಿಮ್ಗೆ ಒಳಗಡೆ. ಇದು ಬಂದು ಫೈವ್ ಫಿಫ್ಟಿ ಆಗುತ್ತೆ.
ಫೈವ್.
ಫೈವ್ ಫಿಫ್ಟಿ. ಇದಕ್ಕಿಂತ ದೊಡ್ಡ ಸೈಜ್ ಬಂದು ನಿಮಗೆ ಸಿಕ್ಸ್ ಫಿಫ್ಟಿ, ಸೆವೆನ್ ಫಿಫ್ಟಿ ಆ ಥರ ನಿಮಗೆ ಇದು ಮೇಲೆ ಸೈಜ್ ಮೇಲೆ ರೇಟ್ ಡಿಪೆಂಡ್ಸ್ ಆಗುತ್ತೆ. ದೊಡ್ಡ ಸೈಜಲ್ಲಿ ಬಂದು ನಿಮಗೆ ಮಿರರ್ ಬರುತ್ತೆ ಎಕ್ಸ್ಟ್ರಾ ಆ ಥರ.
ಹ್ಮ್ ಎಲ್ಲದಕ್ಕೂ ಲಾಕ್.
ಎಲ್ಲದಕ್ಕೂ ಲಾಕ್ ಸಿಸ್ಟಮ್ ಇರುತ್ತೆ.
ಹಾಂ
ನಿಮ್ಗೆ ಏನಾದ್ರು ಹಾಕಿ ನೀವು ಇಟ್ಕೊಂಡು ನೀವು ಬೇರೆ ಯಾರು ನಿಮ್ಮ ಇದ್ರೊಳಗಡೆ ತೆಗಿಯಕ್ಕಾಗಲ್ಲ ನೀವು ಪಾಸ್ವರ್ಡ್ ಸೆಟ್ ಮಾಡಿ.
ಓಕೆ.
ಇದು ಬಂದು ನೋಡಿ ಮೇಕಪ್ ಕಿಟ್ ಇದು. ನಿಮಗೆ ಹೆವಿ ಸ್ಟೋರೇಜ್ ಇರೋ ಹೆವಿ ಸ್ಟೋರೇಜ್ ಐಟಮ್ ಇದು. ನಿಮ್ಗೆ ಇದು ಬಂದು ಫೋರ್ ತೌಸಂಡ್ ಆಗುತ್ತೆ. ಇದೆಲ್ಲ ಕ್ವಾಲಿಟಿ ನಿಮಗೆ ಇದು ಮೇಕಪ್ ಮೇಕಪ್ ಆರ್ಟಿಸ್ಟ್ ಅವರೆಲ್ಲ ಇದೇ ಯೂಸ್ ಮಾಡೋದು ಆಲ್ಮೋಸ್ಟ್.
ಇದು
ನೋಡಿ, ಅದ್ರಲ್ಲಿ ಈ ಥರ ಬೇರೆ ಬೇರೆ ಡಿಸೈನ್ಸ್, ಕಲರ್ಸ್ ಎಲ್ಲ ಬರುತ್ತೆ.
ಡಿಸೈನ್ಸ್ ಎಲ್ಲ.
ಇದು ಬಂದು ಟೂ ತೌಸಂಡ್, ಇದು ಬಂದು ಫೋರ್ ತೌಸಂಡ್ ಆಗುತ್ತೆ.
ಮತ್ತೆ ಡಿಸ್ಕೌಂಟ್ ಎಲ್ಲ ಕೊಡ್ತೀರಾ?
ಹಾಂ, ಎಲ್ಲ ಡಿಸ್ಕೌಂಟ್ ಎಲ್ಲ ಇದೆ ಮೇಡಮ್.
ಹ್ಮ್
ಸಿಂಗಲ್ ಪೀಸ್ ಇದು ನೀವು ಏನೋ ಜಾಸ್ತಿ ಬಲ್ಕ್ ಆ ಥರ ಬಲ್ಕ್ ತೊಗೊಂತೀನಿ ಅಂದ್ರೆ ಬಲ್ಕ್ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಬೀಳುತ್ತೆ. ಈ ಲಾಂಗ್ ಚೈನು ಅದೆಲ್ಲ ಇಟ್ಕೊಳ್ಳೋದು. ಇದೆಲ್ಲ ಬಂದು ವೆಲ್ವೆಟ್ ಮೆಟೀರಿಯಲ್. ನಿಮ್ಗೆ ನಿಮ್ಗೆ ಇದು ಇದೆಲ್ಲ ಬಂದು ಟೂ ಫಿಫ್ಟಿ, ಒನ್ ಫಿಫ್ಟಿ. ಇದೆಲ್ಲ ಬಂದು ನಿಮಗೆ ಒನ್ ಟ್ವೆಂಟಿನ ಸ್ಟಾರ್ಟ್ ಆಗುತ್ತೆ ಸೈಜ್ ಮೇಲೆ. ಟೂ ಫಿಫ್ಟಿ, ತ್ರೀ ಫಿಫ್ಟಿ ಆ ಥರ ಇದೆ ಮೇಕಪ್ ಕಿಟ್. ನಿಮ್ಮ ಒಳಗಡೆ ಪಾರ್ಟೇಷನ್.
ಹ್ಮ್
ಇದೆಲ್ಲ ಬಂದು ಮೆಟೀರಿಯಲ್ ನಿಮಗೆ ಎಷ್ಟೇ ನೀರು ಬಿದ್ದರೂ ಏನೋ ಇದೆಲ್ಲ ಏನಾಗಲ್ಲ. ನೋಡಿ, ಇದು ಬಂದು ಸ್ಲಿಂಗ್ ಬರುತ್ತೆ ಬರುತ್ತೆ ನಿಮಗೆ. ಏನಿದೆ ಪಾರ್ಟಿಷನ್ಸ್ ನೀವೇನು ಬೇಕೋ ಅದು ಇಟ್ಕೊಬೋದು. ಇದು ನೀವು ಪಾರ್ಟಿಷನ್ಸ್ ಮಾಡಿ ನೋಡಿ, ಇಲ್ಲೆಲ್ಲ ನೀವು ಚೈನು, ಬ್ರಷ್ ಅದೆಲ್ಲ ಇಟ್ಕೊಬೋದು.
ಇಲ್ಲೆಲ್ಲ ಬ್ರಷ್ ಬ್ರಷ್ಗಳು ಎಲ್ಲ ಇರ್ತದೆ.
ನಿಮ್ಗೆ ಇಲ್ಲೊಂದು ಜಿಪ್ ಬರುತ್ತೆ.
ಇದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್.
ತೌಸಂಡ್ ಫೈವ್ ಹಂಡ್ರೆಡ್ ಇದು.
ನೋಡಿ, ನಿಮ್ಗೆ ಮಿರರ್ ಬರುತ್ತೆ, ಒಳಗಡೆ ಎಲ್ಲ ನಿಮ್ಗೆ ಇಷ್ಟೊಂದು ಸ್ಪೇಸ್ ಬರುತ್ತೆ. ನೀವು ಆರಾಮಾಗಿ ಏನ್ ಬೇಕು ಆರಾಮಾಗಿ ಎಲ್ಲ ಸ್ಟೋರ್ ಮಾಡ್ಕೊಬೋದು. ನೈನ್ ಹಂಡ್ರೆಡ್ ಇದು ನೈನ್ ಹಂಡ್ರೆಡ್ ಆಗುತ್ತೆ, ಏಟ್ ಫಿಫ್ಟಿ ಆಗುತ್ತೆ.
ನೈನ್ ಹಂಡ್ರೆಡ್
ಎಲ್ಲ travel ಮಾಡ್ಬೇಕಾದ್ರೆ ಈಸಿಯಾಗಿ ಕ್ಯಾರಿ ಮಾಡ್ಬೋದು ಇದೆಲ್ಲ. ನೀವು ಇದೆಲ್ಲ ಬಂದು ಸ್ಯಾರಿ ಕವರ್ಸು. ನೀವು ಆರಾಮಾಗಿ ಆಚೆ ಎಲ್ಲ ಹೋಗ್ಬೇಕಾದ್ರೆ travel ಮಾಡ್ಬೇಕಾದ್ರೆ ನೀವು ಲಗೇಜ್ ಬ್ಯಾಗ್ ಎಲ್ಲ ಇಟ್ಕೊಂಡು ಆರಾಮಾಗಿ ಕ್ಯಾರಿ ಮಾಡ್ಬೋದು. ರೇಷ್ಮೆ ಸೀರೆ ಅಂದ್ರೆ ನೀವು ಸಿಕ್ಸ್ ಟು ಏಟ್ ಕ್ಯಾರಿ ಮಾಡ್ಬೋದು. ನಾರ್ಮಲ್ ಎಲ್ಲ ನೀವು ಟೆನ್ ಟು ಫಿಫ್ಟೀನ್ ಸ್ಯಾರಿ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಇದು ಬಂದು ಒನ್ ಒನ್ ಫಿಫ್ಟಿ ಆರಾಮಾಗಿ ನೀವು ಫೋಲ್ಡ್ ಮಾಡ್ಬೋದು. ನೋಡಿ, ಇದು ಬಂದು stand wise saree cover box type. ನಿಮ್ಗೆ ಒಳಗಡೆ ಸ್ಟ್ಯಾಂಡ್ ಬರುತ್ತೆ.
ಹೊರಗಡೆ ಸ್ಟ್ಯಾಂಡ್ ಇದೆ,
ಹೌದು, ನಿಮ್ಗೆ ಒಳಗಡೆ ಸ್ಟ್ಯಾಂಡ್ ಬರುತ್ತೆ. ನೀವು ಆರಾಮಾಗಿ ಇದು ಸ್ಟೋರ್ ಮಾಡಿ ಇಲ್ಲ ವಾರ್ಡ್ರೂಮ್ ವಾರ್ಡ್ರೂಮ್ ಅದೆಲ್ಲ ಆರಾಮಾಗಿ ಇಟ್ಕೊಂಡು travel ಕೂಡ ಮಾಡ್ಬೋದು ಆರಾಮ.
ವಾರ್ಡ್ರೋಬ್ ಅಲ್ಲಿ ಇಡ್ಬೋದು. ಬೇಕಾದ್ರೆ ನಾವು ಹಾಗೆ ಬ್ಯಾಗಲ್ಲಿ ಎತ್ಕೊಂಡು travel ಕೂಡ ಮಾಡ್ಬೋದು.
ಇದು ಬಂದು ಟು ಫಿಫ್ಟಿ ಆಗುತ್ತೆ. ನೋಡಿ, ಇದು ವಿತ್ ಸ್ಟ್ಯಾಂಡ್ ಇರೋದು ಬಂದು ನಿಮಗೆ ಇದು ಟು ಏಯ್ಟಿ ಆಗುತ್ತೆ ನಿಮಗೆ. ಇದು ಬಂದು ನೀವು ಆರಾಮಾಗಿ ಏನಿಲ್ಲ ಅಂದ್ರೆ ಒಂದು ಟ್ವೆಂಟಿ ಸ್ಯಾರಿ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ನಿಮ್ಗೆ ಒಳಗಡೆ ಇದು ಸ್ಟ್ಯಾಂಡ್ ಟೈಪ್ ಬರುತ್ತೆ. ನಿಮ್ಗೆ ಇದು ಅಕಸ್ಮಾತ್ ನೀವೆಲ್ಲ ಆಚೆ ಕ್ಯಾರಿ ಮಾಡ್ಬೇಕಂದ್ರೆ ಈ ಸ್ಟ್ಯಾಂಡ್ ಏನಿದೆ ನೀವು ಇದನ್ನ ಆರಾಮಾಗಿ ನೀವು ರಿಮೂವ್ ಮಾಡಿ ಆರಾಮಾಗಿ ಫೋಲ್ಡ್ ಮಾಡ್ಕೊಂಬೋದು.
ಹ್ಮ್
ಈ ಥರ ಫೋಲ್ಡ್ ಮಾಡಿದ್ರೆ ನಿಮಗೆ ಈ ಶೇಪ್ ಟೂ ಪೀಸ್ ಸೆಟ್ ಇದು. ನಿಮ್ ಟೂ ಪೀಸ್ ಸೆಟ್ ಬಂದು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಕ್ವಾಲಿಟಿ ಎಲ್ಲ ಕಂಪೇರ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿದೆ ಇದು. ಏಟ್ ಸ್ಯಾರಿ ಅವ್ರಿಗೆ ಇಡ್ಬೋದು. ನಾವು ಬ್ಲೌಸು, ಸಾಕ್ಸ್ ಅದೆಲ್ಲ ಸ್ಟೋರ್ ಮಾಡೋದಕ್ಕೆ ಇದು ಬಂದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮ್ಗೆ ಒನ್ ಏಯ್ಟಿ ಇದೆ. ಇದೆಲ್ಲ ನಿಮ್ಗೆ ಹೇಳ್ತಾ ಇರೋದು ಏನೇನಿದೆ ಅದೆಲ್ಲ ಹೋಲ್ಸೇಲ್ ಪ್ರೈಸ್ ನಿಮ್ಗೆ. ನಿಮ್ ನಮ್ಮ ಕಡೆ ಬಂದು ಬೇರೆ ಬೇರೆ ಶಾಪ್ ಅವರು ಅವರೆಲ್ಲ ಬಂದು ಇಲ್ಲಿ ನಾವು ನಮ್ಮ ಹತ್ರ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಶಾಪ್ ಅವ್ರು ನಾವು ಹೋಲ್ಸೇಲ್ ಪ್ರೈಸ್ ಕೊಡ್ತೀವಿ.
ಅಂದ್ರೆ ಬೇರೆ ಬಿಸಿನೆಸ್ ಮಾಡ್ಬೇಕು ಅಂತಂದ್ರೆ
ಬಿಸಿನೆಸ್ ಮಾಡ್ಬೇಕಾದ್ರೆ ನಮ್ಮ ಹತ್ರ ಏನಿದ್ರು ನಾವು ಹೋಲ್ಸೇಲ್ ಹೋಲ್ಸೇಲ್ ರೇಟ್ ಹೌದು, ಇನ್ನೂ ಕಮ್ಮಿ ಹಾಕ್ತೀವಿ.
ಇನ್ನೂ ಕಡಿಮೆ.
ನಮ್ಗೆ ಏನ್ ಬರುತ್ತೆ ನಾವು ಅದ್ರ ಮೇಲೆ ನಾವು ಒಂದು ಫೈವ್ ರುಪೀಸ್ ಇಟ್ಕೊಂಡು ಅಷ್ಟೇ ನಾವು ಇದು ಮಾಡೋದು ಅಷ್ಟೇ ಹೋಲ್ಸೇಲ್.
ಹೊಸ ಯಾರಾದ್ರೂ ಹೊಸ ಯಾರಾದ್ರೂ ಬಿಸಿನೆಸ್ ಮಾಡ್ಬೇಕು ಅನ್ನೋರಿಗೆ ತುಂಬಾ ಒಳ್ಳೆ ಐಡಿಯಾ ಇದು. ಮನೇಲಿ ಮಾಡೋಂಥವ್ರಿಗೆ, ಆನ್ಲೈನ್ ಶಾಪಿಂಗ್ ಮಾಡೋಂಥವ್ರಿಗೆ ಇನ್ನೂ ಕಡಿಮೆ ರೇಟ್,
ನಮ್ ಕಡೆ ಆನ್ಲೈನ್ ಶಾಪಿಂಗ್ ಮಾಡೋದು ತುಂಬಾ ಜನ ಇದ್ದಾರೆ. ಮನೆಯಿಂದ ಮನೆಯಿಂದ ಎಷ್ಟೋ ಲೇಡೀಸ್ ಹೌಸ್ ವೈಫ್ ಅವರೆಲ್ಲ ಈಗ ಏನ್ ಮಾಡಿದಾರೆ, ಈಗ ಸುಮ್ಮನೆ ಮನೆ ಕುತ್ಕೊಳ್ಳೋ ಬದಲು ಏನ್ ಮಾಡೋದು ಅಂದ್ಬಿಟ್ಟು ಒಂದು ಆನ್ಲೈನ್ ಅವರೇ ಒಂದು ಇನ್ಸ್ಟಾಗ್ರಾಮ್ ಆಗಲಿ ಏನೋ ಕ್ರಿಯೇಟ್ ಮಾಡ್ಕೊಂಡು ನಮ್ಮ ಹತ್ರ ಅವರು ಹೋಲ್ಸೇಲ್ ಆಗಿ ಪರ್ಚೇಸ್ ಮಾಡಿ ಅವರು ಸೇಲ್ ಮಾಡ್ಕೊಂತಾರೆ. ಆ ತರ ಲೇಡೀಸ್ ಬೇಕಾದ್ರೆ ಮಾಡ್ಬೋದು ಆರಾಮಾಗಿ.
ಇನ್ನು ನೀವು ಕಡಿಮೆ ರೇಟ್.
ಇನ್ನ ಕಮ್ಮಿ ರೇಟ್ ಕೊಡ್ತೀವಿ. ಇದೆಲ್ಲ ನಮ್ ಕಡೆ ಹೋಲ್ಸೇಲ್ ಎಲ್ಲ ಬಂದು ಫಿಫ್ಟಿ ಪೀಸ್ ಹಂಡ್ರೆಡ್ ಪೀಸ್ ಆ ಥರ ತಗೊಂಡೋಗ್ತೀವಿ. ಆ ಥರ ತಗೊಂಡೋದು ನಿಮಗೆಲ್ಲ ನಿಮ್ಗೆ ಹೋಲ್ಸೇಲ್ ಪ್ರೈಸ್. ಇದು ಬಂದು ಸಿಂಗಲ್ ಸ್ಯಾರಿ, ಇದು ಸಿಂಗಲ್ ಸ್ಯಾರಿ ಕವರ್ ಇದು. ಇದು ಬಂದು ಬ್ಯಾಕ್ ಸೈಡ್ ಅಲ್ಲಿ ನೀವು ನೋಡಿದ್ರೆ ಸ್ಯಾಟಿನ್ ಬಟ್ಟೆ ಇದೆಲ್ಲ ನಿಮ್ಗೆ ಇದೆಲ್ಲ ವಾಷಬಲ್ ಇದು. ನಿಮ್ಗೆ ಏನಿದೆ ಇದೆಲ್ಲ ನೀವು ಎಷ್ಟಲ್ಲಿ ವಾಶ್ ಮಾಡಿದ್ರೆ ಏನಾಗಲ್ಲ ಇದೆಲ್ಲ. ಇದು ಬಂದು ಸೆವೆಂಟಿ ಫೈವ್ ರುಪೀಸ್ ಸ್ಟಾರ್ಟಿಂಗ್ ನಿಮಗೆ. ಇದು ಸೆವೆಂಟಿ ಫೈವ್ ಇಂದ ಹಿಡಿದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ವರೆಗೂ ಇದೆ. ಮತ್ತೆ ಇದು ತರ್ಟಿ ರುಪೀಸ್ ಬರುತ್ತೆ ನಿಮ್ಗೆ ಸ್ಯಾರಿ ಕವರ್. ನೀವು ಯಾವ ತರ ಕ್ವಾಲಿಟಿ ವೈಸ್ ಯಾವ ತರ ಹೋಗ್ತೀರಾ ಆ ಬೇಸ್ ಮೇಲೆ ನಿಮಗೆ ಪ್ರೈಸ್ ಡಿಪೆಂಡ್ಸ್ ಆಗುತ್ತೆ.
ಡಿಸೈನ್ ಕೂಡ ಇದೆ.
ಇದ್ರಲ್ಲಿ ನೋಡಿ ಇದೆಲ್ಲ ಡಿಸೈನ್ಸ್ ಕಲರ್ಸ್.
ಇದು ಇದೇನ್ ಪ್ರೈಸ್ ಇದೆ?
ಇದು ಇದನ್ನು ಸೆವೆಂಟಿ ಫೈವ್ ನಿಮ್ಗೆ ಇದೆಲ್ಲ ಕಲರ್ಸ್ ವೆರೈಟೀಸು ನಿಮ್ಗೆ ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಬರುತ್ತೆ ನೋಡಿ.
ಹ್ಮ್ ಓಕೆ, ಕಡಿಮೆ ರೇಟ್ದು ಇದೆ.
ಇದು ಕರ್ಮ ಕಡಿಮೆ ರೇಟ್ ಇದೆ, ತರ್ಟಿ ರುಪೀಸು ಟ್ವೆಂಟಿ ಫೈವ್.
ಹ್ಮ್
ಇದು ಬಂದು ಟ್ವೆಂಟಿ ರುಪೀಸ್ ಇದು ಟ್ರಾನ್ಸ್ಪರೆಂಟ್ ಇದು. ಇದು ಬಂದು ವಾಟರ್ ಪ್ರೂಫ್, ನಿಮಗೆ ನೀರು ಬಿದ್ರೂ ಏನಾಗಲ್ಲ. ಇದು ಸ್ಯಾರಿ ಕವರ್ ಫಿಫ್ಟೀನ್ ರುಪೀಸು. ನಮ್ ಹೌದು, ನಮ್ಮ ಕಡೆ ಇದು ಏನಂದ್ರೆ ಒಬ್ಬೊಬ್ರು ಜಾಸ್ತಿ ಕೊಟ್ಟು ತಗೊಳಕ್ಕಾಗಲ್ಲ.
ಹದಿನೈದು ರೂಪಾಯಿ,
ಒಬ್ಬೊಬ್ರು ಬರ್ತಾರೆ one fifty two fifty single ಕೊಟ್ಟು ತಗೊಳಕ್ಕಾಗಲ್ಲ. ಅಂತವ್ರಿಗೆ ಇದು ಟ್ವೆಂಟಿ ರುಪೀಸ್ ಒಳ್ಳೆ ಕ್ವಾಲಿಟಿಯಲ್ಲಿ. ಇದೆಲ್ಲ ನಿಮಗೆ ಜಿಪ್ಪಲ್ಲಿ ಏನಿಲ್ಲ ಎಲ್ಲ ನಿಮ್ಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ.
ಹದಿನೈದು
ಹದಿನೈದು ರೂಪಾಯಿ ಇದು. ಇದು ಬಂದು ತರ್ಟಿ ರುಪೀಸು. ಇದು ನಿಮಗೆ ಇದು ಕಲರ್ಸ್ ನೋಡಿದ್ರೆ ನಿಮಗೆ ಬೇರೆ ಬೇರೆ ಕಲರ್ಸ್ ಬರುತ್ತೆ, ಸಿಕ್ಸ್ ಸೆವೆನ್ ಕಲರ್ಸ್ ಬರುತ್ತೆ ಒಂದೊಂದರಲ್ಲೂ. ಇದು ನಿಮಗೆ ತರ್ಟಿ ರುಪೀಸ್. ಇದೆಲ್ಲ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು ಏಟ್ ಕಲರ್ಸ್ ಟೆನ್ ಕಲರ್ಸ್ ಬರುತ್ತೆ. ಮತ್ತೆ ನಾವು ಇಲ್ಲಿಂದ ಚೆನ್ನೈಗಾಗ್ಲಿ ಮತ್ತೆ ಹೈದರಾಬಾದ್ಗಾಗ್ಲಿ ಇಲ್ಲಿಂದ ಎಲ್ಲ ನಾವು ಸಪ್ಲೈ ಮಾಡ್ತೀವಿ. ನಾವು ಈ ಟ್ರಾವೆಲ್ಸ್ ಅದೆಲ್ಲ ನಾವು ಏನಿದೆ ನಾವು ಎಲ್ಲ ನಮ್ಗೆ ಆರ್ಡರ್ ಕೊಡ್ತಾರೆ ಮಾಡ್ತೀವಿ.
ಬ್ಲೌಸ್ ಕೊಡ್ತೀವಿ.
ಫಸ್ಟ್ ಏನಿದ್ರು ಫಸ್ಟ್ ನಮ್ಮ ಹತ್ರ ಬಂದು ಆಮೇಲೆ ನಾವೆಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಇದು ನಿಮ್ಗೆ ಒಳಗಡೆ ಏನಿದೆ ಇದೆಲ್ಲ ಸ್ಯಾಟಿನ್ ಬಟ್ಟೆ ಇದು. ಇದೆಲ್ಲ ನೀವು ಎಷ್ಟೇ ವಾಶ್ ಮಾಡಿದ್ರು ಇಲ್ಲ ನೀವೇನೇ ಒಂದು ರಫ್ ಯೂಸ್ ಮಾಡಿದ್ರು ಚೆನ್ನಾಗಿ ಬಾಳಿಕೆ ಬರುತ್ತೆ ನಿಮಗೆ. ಬ್ಲೌಸ್ ಕವರ್ ನೀವು ಆರಾಮಾಗಿ ಬ್ಲೌಸ್ ಅದೆಲ್ಲ ಹಾಕಿಟ್ಕೊಬೋದು. ಏನಾರ ಚಿಕ್ಕದು ವಾಲೆ ಇಲ್ಲ ಏನಾರ ನೀವು ಕ್ಯಾರಿ ಮಾಡ್ಬೋದು ಆರಾಮಾಗಿ. ನಿಮಗೆ ಹಿಂದ್ಗಡೆ ಸ್ಯಾಟಿನ್ ಬಟ್ಟೆ ಟೂ ಫಿಫ್ಟಿ ರುಪೀಸ್ ಆಗೋದು. ಇದು ಬಂದು ಒನ್ ಫಿಫ್ಟಿ ಇದು.
ಕಡಿಮೆ. ಹ್ಮ್
ಇದು ಬಂದು ನಾರ್ಮಲ್ ಕ್ಲಾತ್ ಇದು.
ನೋಡಿ ಇದೇನಿದು ಇದು ಸ್ಟಾರ್ಟಿಂಗ್ ಬಂದು ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಇದು ಹಂಡ್ರೆಡ್ ಸ್ಟಾರ್ಟಿಂಗ್ ಒಂದು
ಇದರಲ್ಲಿ ನೀವೇನಿಲ್ಲ ಅಂದ್ರೂ ಒಂದು six to six to eight ಬ್ಲೌಸ್ವರೆಗೂ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಇದು ಬ್ರೌನು, ಗ್ರೀನ್ ಬರುತ್ತೆ ನಿಮ್ಗೆ. ಇದ್ರಲ್ಲಿ ತುಂಬಾ ಕಲರ್ಸ್, ತುಂಬಾ ವೆರೈಟೀಸ್ ಏನಿಲ್ಲ ಅಂದ್ರೆ ಫೈವ್ ಟು ಸಿಕ್ಸ್ ವೆರೈಟೀಸ್ ಇದೆ ನಮ್ಮ ಹತ್ರ. ಇದು ಬಂದು ಒನ್ ಟ್ವೆಂಟಿ ರುಪೀಸ್ ನಿಮಗೆ. ರಫ್ ಯೂಸ್ ಮಾಡ್ತೀನಿ ಅಂದ್ರೂ ನಿಮ್ಗೆ ಇದೆಲ್ಲ ಚೆನ್ನಾಗಿ ಏನಿಲ್ಲ ಅಂದ್ರೆ ಒಂದು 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 ವರ್ಷ, ಎರಡು ವರ್ಷ ಬಾಳ್ಕೆ ಬರುತ್ತೆ ರಫ್ ಯೂಸ್ ಮಾಡೋದು. ನೋಡಿ, ಸ್ಟಿಚಸ್ ಆಗಲಿ ಏನಾಗಲಿ ಎಲ್ಲ ಕಂಪ್ಲೀಟ್ ನಿಮ್ಗೆ ಫಿನಿಶಿಂಗ್ ಬರುತ್ತೆ ಇದು.
ಐವತ್ತು ರೂಪಾಯಿ.
ನಿಮ್ಗೆ ಒಂದೊಂದು ಸ್ಟಿಚ್ ಆಗಲಿ ಎಲ್ಲ ಆಗಲಿ ಬಿಟ್ಕೊಂಡಿರೋ ಚಾನ್ಸಸ್ ಇರಲ್ಲ. ಟ್ರಾವೆಲಿಂಗ್ ಪೌಚ್ ಇದು. ಇದು ಬಂದು ನೀವು ಆಚೆಗಡೆ ಹೋದಾಗ ಈಗ ಶಾಂಪೂ ಇಲ್ಲಿ, ಸೋಪ್ ಇರಲಿ, ಬ್ರಷ್ ಇರಲಿ, ನೀವು ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೊಂಡ್ರೆ ಆಗಲ್ಲ. ಅದಕ್ಕೋಸ್ಕರ ಇದು ನಿಮಗೆ ಕಿಟ್ ಅಂತ ಹೇಳ್ತೀವಿ. ಇದ್ರಲ್ಲಿ ನೀವು ಏನ್ ಬೇಕಾದ್ರೂ ನೋಡಿ ಕ್ಯಾರಿ ಮಾಡ್ಬೋದು ಆರಾಮಾಗಿ. ನೀವು ಇಲ್ಲಿ ಸೋಪ್ ಆಗಲಿ ಇಲ್ಲ ಬ್ರಷ್ ಆಗಲಿ ಪ್ರತಿಯೊಂದು ನೀವು ಕ್ಯಾರಿ ಮಾಡ್ಬೋದು. ಇದು ಬಂದು ನಿಮಗೆ ಇದು ಟೂ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಒಂದು ವಾಚ್ ಸ್ಟೋರ್ ಮಾಡೋ ಬಾಕ್ಸ್ ಇದು ಬಾಕ್ಸ್ ಇದು ಇದ್ರಲ್ಲಿ ನೀವೇನಿಲ್ಲ ಅಂದ್ರೆ ಏಟ್ ವಾಚ್ವರೆಗೂ ನೀವು ಸ್ಟೋರ್ ಮಾಡ್ಬೋದು. ಕ್ವಾಲಿಟಿ ವೈಸ್ ನೋಡಿದ್ರೆ ನೀವು ಕ್ವಾಲಿಟಿ ವೈಸ್ ಚೆನ್ನಾಗಿದೆ ನೋಡಿ. ಇದೆಲ್ಲ ಕ್ವಾಲಿಟಿ ವೈಸ್ ಬಂದು ನಿಮಗೆ ವಾಷಬಲ್ ಇದು. ಇದೆಲ್ಲ ನಿಮ್ಗೆ ವಾಶ್ ಮಾಡಿದ್ರು ಈ ಒಳಗಡೆ ಏನಿದೆ, ನೀವು ಗಲೀಜಾದಾಗ ವಾಶ್ ಮಾಡಿದ್ರು ಇದೆಲ್ಲ ಏನಾಗಲ್ಲ. ನಿಮ್ಗೆ ಪ್ರೈಸ್ ಬಂದು ಏಟ್ ಫಿಫ್ಟಿ ರುಪೀಸ್ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಒಳಗಡೆ ಯೂಸ್ ಮಾಡಿರೋ ಮೆಟೀರಿಯಲ್ ಆಗಲಿ, ಕ್ವಾಲಿಟಿ ಆಗಲಿ, ಆ ಥರ ನಮ್ಮ ಹತ್ರ ಏನಾಗಲಿ ನೀವು ನೀವು ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಟ್ಟರು ನಿಮ್ಗೆ ಆ ಕ್ವಾಲಿಟಿಗೆ ನೀವು ನಾವು ಆ ಥರ ಕ್ವಾಲಿಟಿ ಕೊಡ್ತೀವಿ ನಿಮಗೆ. ಕ್ವಾಲಿಟಿ ಆಗಲಿ ಇಲ್ಲ ಮೆಟೀರಿಯಲ್ ಆಗಲಿ, ನಿಮ್ಗೆ ನಿಮ್ಗೆ ನೀವು ಕೊಡೋ ಈಗ ನೀವು ಹತ್ತು ರೂಪಾಯಿ ಕೊಡ್ತಾ ಇದ್ದೀರಾ, ಅದು ಬರ್ತಿರ್ಬೇಕು. ನೀವು ಹತ್ತು ರೂಪಾಯಿ ಕೊಡೋದು, ನೀವು ಹತ್ತು ರೂಪಾಯಿ ಕೊಟ್ಟು ಆಮೇಲೆ ಮನೆಗೆ ಹೋಗಿ ಅದು ಬೇಜಾರು ಮಾಡ್ಕೊಳ್ಳೋ ಇದೇ ಇಲ್ಲ. ನಮ್ಮ ಅಂಗಡಿಗೆ ಬಂದ್ರೆ ನೀವು ಹತ್ತು ರೂಪಾಯಿ ಕೊಟ್ಟರೆ ನಾವು ನೂರು ರೂಪಾಯಿ ಅಷ್ಟು ಬರ್ತಿರೋಷ್ಟು ನಾವು ನಿಮಗೆ ಮೆಟೀರಿಯಲ್ ಆಗಲಿ ಇಲ್ಲ ನಿಮ್ಗೆ ಏನು ತೊಗೊಂತೀರ ಐಟಮ್ ಅದು ನಾವು ಕೊಡ್ತೀವಿ ಫಿಫ್ಟಿ ರುಪೀಸ್ ಅಷ್ಟೇ. ನೀವು ಅದೇ ಸಿಂಗಲ್ ತೊಗೊಂತೀನಿ ಅಂದ್ರೆ ನೀವು ಬೇರೆ ಶಾಪ್ ಹೋದ್ರೆ ನೀವು ಸಿಂಗಲ್ ಬೇರೆ ಒಂದು ವಾಚ್ ಬಾಕ್ಸ್ ತೊಗೊಬೇಕಂದ್ರೆ ನಿಮಗೆ ಟೂ ಹಂಡ್ರೆಡ್ ಇಂದ ಟೂ ಫಿಫ್ಟಿ ರುಪೀಸ್ ಬೀಳುತ್ತೆ ಈ ಕ್ವಾಲಿಟಿ ತೊಗೊಬೇಕು. ಜ್ಯುವೆಲರಿ ಪೌಚ್ ಬಂದು ನೀವೇ ಆರಾಮಾಗಿ ಚೈನ್ ಇರಲಿ, ಬ್ಯಾಂಗಲ್ಸ್ ಎಲ್ಲ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಇದು ಪೌಚ್ ನೋಡಿದ್ರೆ ನಿಮಗೆ ಏನಿಲ್ಲ ಫೈವ್ ಫೋರ್ ಪೌಚಸ್ ಬರುತ್ತೆ. ನೀವು ಒಂದ್ರಲ್ಲಿ ಇಯರಿಂಗ್ಸ್, ಚೈನು ಇಲ್ಲ ವಾಲೆ ಏನ್ ಬೇಕೋ ನೀವು ಆರಾಮಾಗಿ ನೀವು ಇದು ಸ್ಟೋರ್ ಮಾಡ್ಕೊಬೋದು. ಮತ್ತೆ ಇದು ಬ್ಯಾಂಗಲ್ಸ್, ನೀವು ಇದನ್ನ ರಿಮೂವ್ ಇದು ರಿಮೂವಬಲ್ ಕೂಡ ನಿಮಗೆ. ಇದು ನೀವು ರಿಮೂವ್ ಮಾಡ್ಬಿಟ್ಟು ಆರಾಮಾಗಿ ಬ್ಯಾಂಗಲ್ ಹಾಕ್ಬಿಟ್ಟು ನೀವು ಒಳಗಡೆ ಸ್ಟಿಕ್ ಮಾಡ್ಕೊಬೋದು. ಮತ್ತೆ ಇಲ್ಲಿ ಚೈನ್ ಚೈನ್ ನೀವು ಹ್ಯಾಂಗ್ ಮಾಡ್ಕೊಬೋದು. ಮತ್ತೆ ಇಲ್ಲೊಂದು ಜಿಪ್ ಬರುತ್ತೆ, ನೀವೇನ ಸ್ಟೋರ್ ಮಾಡ್ಕೊಬೋದು. ಇಯರಿಂಗ್ಸ್ ಆಗಲಿ ಇಲ್ಲ ಮತ್ತೊಂದು ನೀವು ಏನೇನು ಬೇಕಾದ್ರೂ ನೀವು ಆರಾಮಾಗಿ ಸ್ಟೋರ್ ಮಾಡ್ಬೋದು. ಇದು ಬಂದು ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಇದೆಲ್ಲ ಕಮ್ಮಿ ಕ್ವಾಲಿಟಿ ಇದೆ. ಇದು ಬಂದು ಟೂ ಹಂಡ್ರೆಡ್ ರುಪೀಸ್. ಏನ್ ನಿಮ್ ಕಮ್ಮಿ ಕ್ವಾಲಿಟಿ ಅಂದ್ರೆ ನಿಮ್ಗೆ ಇದ್ರ ಮೇಲೆ ಏನ್ ಯೂಸ್ ಮಾಡಿದ್ವಿ ಬಟ್ಟೆ ಮಾತ್ರ ಬೇರೆ ಅಷ್ಟೇ. ಮಿಕ್ಕಿದೆಲ್ಲ ಆರ ಮಿಕ್ಕಿದೆಲ್ಲ ಸೇಮ್. ನಿಮ್ಗೆ ಇದರಲ್ಲೂ ಫೋರ್ ಪೌಚಸೇ ಬರುತ್ತೆ. ಏನಂದ್ರೆ ಅದ್ ಮೇಲ್ಗಡೆ ಒಂದು ಬಟ್ಟೆ ಮಾತ್ರ ನಾವು ಚೇಂಜ್ ಮಾಡಿದೀವಿ ಅಷ್ಟೇ. ಮತ್ತೆ ಇದು ಬಂದು ನಿಮಗೆ ಟೂ ಇದು ಒನ್ ಫಿಫ್ಟಿ ರುಪೀಸ್ ಇದು ವಿತೌಟ್ ಬ್ಯಾಂಗಲ್. ಇದ್ರಲ್ಲಿ ಏನಂದ್ರೆ ನಿಮ್ ಬ್ಯಾಂಗಲ್ಸ್ ಬರಲ್ಲ ಅಷ್ಟೇ. ಅಲ್ಲಿ ಏನಿದೆ ಮಾಮೂಲಿ ರೆಗ್ಯುಲರ್ ಫೋರ್ ಪೌಚಸ್ ಬರುತ್ತೆ, ಜಿಪ್ ಬರುತ್ತೆ, ಬ್ಯಾಂಗಲ್ಸ್ ಒಂದು ಬ್ಯಾಂಗಲ್ಸ್ ಒಂದು ಬರಲ್ಲ. ಇದು ಬಂದು ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ಒಂದು ಮೇಕಪ್ ಕಿಟ್ ಈಗ ದೊಡ್ಡ ದೊಡ್ಡ ಕ್ಯಾರಿ ಮಾಡೋಕ್ಕಾಗಲ್ಲ ಅಂದ್ರೆ ಚಿಕ್ಕ ಚಿಕ್ಕ ನೀವು ಔಟ್ ಸೈಡ್ ಇಲ್ಲ ಜ- ತುಂಬಾ ದೂರ ಹೋದಾಗ ಆರಾಮಾಗಿ ಈಸಿಯಾಗಿ travel ಮಾಡ್ಬೋದು ಬ್ಯಾಗ್ ಒಳಗಡೆ. ನೋಡಿ, ಇದು ಬಂದು ನಿಮಗೆ ಎರಡು ಜಿಪ್ ಬರುತ್ತೆ. ಇಲ್ಲಿ ನಿಮ್ಗೆ ಈ ಕಡೆ ಒಂದು ಜಿಪ್ಪು ಮತ್ತೆ ಈ ಕಡೆ ಒಂದು ಜಿಪ್ಪು ಮತ್ತೆ ಫ್ರಂಟ್ ಅಲ್ಲಿ ಫ್ರಂಟ್ ಅಲ್ಲಿ ಒಂದು ಜಿಪ್ ಬರುತ್ತೆ. ಟೋಟಲ್ ತ್ರೀ ಜಿಪ್ಸ್ ಬರುತ್ತೆ. ಬಂದು ಇದು ಒನ್ ಏಯ್ಟಿ ರುಪೀಸ್ ಆಗುತ್ತೆ. ಇದೆಲ್ಲ ಬಂದು ನಮ್ಮ ಹತ್ರ ಇರೋ ಜ್ಯುವೆಲರಿ ಪೌಚ್ ಕಲೆಕ್ಷನ್ ಅದು. ಇದರಲ್ಲಿ ನಿಮಗೆ two fifty, two hundred, one fifty ಇಂದ ಸ್ಟಾರ್ಟ್ ಆಗಿ ನಿಮಗೆ ಏಟ್ ಫಿಫ್ಟಿ ವರೆಗೂ ನಿಮ್ಗೆ ನಮ್ಮ ಹತ್ರ ಜ್ಯುವೆಲರಿ ಪೌಚಸ್ ಇದೆ. ಎಲ್ಲ ನಿಮ್ಮ ಕ್ವಾಲಿಟಿ ವೈಸ್ ಎಲ್ಲ ಹೋದ್ರೆ ಎಲ್ಲ ಚೆನ್ನಾಗಿದೆ. ಕಲರ್ಸ್ ಇದು ಕಲರ್ಸ್ ಕಲೆಕ್ಷನ್ ಬಂದು ನೋಡಿದ್ರು ನಿಮಗೆಲ್ಲ ಲೈಟ್ ಕಲರ್ಸ್ ಇರಲಿ, ಬ್ರೈಟ್ ಕಲರ್ಸ್ ಇರಲಿ, ಎಲ್ಲ ಅವೈಲಬಲ್ ಇದೆ ನಮ್ಮ ಹತ್ರ. ಇದು ಬಂದು ಟ್ರಾವೆಲಿಂಗ್ ಕಿಟ್ ಆಗಲೇ ತೋರಿಸಿದ್ರೆ ನಿಮ್ಗೆ ಅದ್ರಲ್ಲಿ ಬಂದು ವೆರೈಟೀಸ್ ಇದೆ ನೋಡಿ. ಈ ತರ ನಿಮ್ಗೆ ನೋಡಿ ಎರಡು ಜಿಪ್ಪು ನಿಮ್ಗೆ ಇಲ್ಲಿ ನಿಮ್ಗೆ ಇಲ್ಲೆಲ್ಲ ಸ್ಪೇಸಸ್ ಇದೆ. ನೀವು ಏನು ಬೇಕಾದ್ರೂ ಆರಾಮಾಗಿ ಕ್ಯಾರಿ ಮಾಡ್ಬೋದು ಔಟ್ ಸೈಡ್. ಇದೆಲ್ಲ ಬಂದು ಕಲೆಕ್ಷನ್ಸ್ ಟ್ರಾವೆಲಿಂಗ್ ಕಿಟ್ ಅಲ್ಲಿ. ಪ್ರೈಸ್ ಬಂದು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಇದು ಬಂದು ತ್ರೀ ಪೀಸ್ ಸೆಟ್ ಇದು. ಈ ತ್ರೀ ಪೀಸ್ ಸೆಟ್ ನೀವು ನೋಡಿದ್ರೆ ನೀವು ನೋಡಿ ಈ ತರ ಇದು ತ್ರೀ ಪೀಸ್ ಸೆಟ್. ಇದ್ರಲ್ಲಿ ನಿಮಗೆ ಸೈಜ್ ವೈಸ್ ಬರುತ್ತೆ ಮೂರು ಪೀಸ್. ಇದು ಫಸ್ಟ್ ಬಂದು ದೊಡ್ಡ ಸೈಜ್ ಬರುತ್ತೆ, ಅದಾದ್ಮೇಲೆ ಮೀಡಿಯಂ ಸೈಜ್, ಅದಾದ್ಮೇಲೆ ಸ್ಮಾಲ್ ಸೈಜ್. ನಿಮ್ಗೆ ಒಂದೊಂದು ಪೌಚಲ್ಲಿ ಮೂರು ಮೂರು ಜಿಪ್ ಬರುತ್ತೆ. ಇದು ಬಂದು ಪ್ರೈಸ್ ಬಂದು ಒನ್ ಫಿಫ್ಟಿ ರುಪೀಸ್. ನೀವು ಆರಾಮಾಗಿ ಆಚೆ ಕಡೆ ಎಲ್ಲ ಕ್ಯಾರಿ ಮಾಡ್ತಾರೆ. ಲೋ ಬಜೆಟ್ ಅಲ್ಲಿ ನಿಮ್ಗೆ ಚೆನ್ನಾಗಿರೋ ಚ- ಚೆನ್ನಾಗಿರೋ ಐಟಮ್ ಇದು ಟ್ರಾವೆಲಿಂಗ್.
ವ್ಯಾನಿಟಿ ಬ್ಯಾಗಲ್ಲೂ ಹಾಕೋಬಹುದು ಇದೆಲ್ಲ.
ಹೌದು, ವ್ಯಾನಿಟಿ ಬ್ಯಾಗ್ ಅಲ್ಲಿ ನೋಡಿ ಆರಾಮಾಗಿ ನೋಡಿ ನಿಮ್ಗೆ ಸ್ಪೇಸ್ ಒಂದೊಂದು ಜಿಪ್ಪಲ್ಲಿ ನಿಮ್ಗೆ ಇಷ್ಟು ಸ್ಪೇಸಸ್ ಬರುತ್ತೆ. ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು. ನೀವು ನೋಡ ನೀವು ನೋಡ್ಬೋದು ನೀವು ಮೂ ಎಲ್ಲ ಪೌಚಲ್ಲಿ ಮೂರು ಮೂರು ಜಿಪ್ ಇದೆ.
ಇದು ಪ್ರೈಸ್ ಬಂದು ಒನ್ ಫಿಫ್ಟಿ ರುಪೀಸ್ ಆಗುತ್ತೆ.
ಫುಲ್ ಸೆಟ್ಗೆ ಆರಾಮಾಗಿ ತಗೋಬಹುದು ಇದನ್ನ.
ಫುಲ್ ಸೆಟ್ ಮೂರು ಪೀಸ್. ಬಟ್ ಇದು ಬಂದು ಟ್ರಾನ್ಸ್ಪರೆಂಟ್ ಮೆಟೀರಿಯಲ್, ಸಪ್ರೇಟು ಪೌಚಸ್ ಬರುತ್ತೆ ನೋಡಿ. ಈ ಥರ ನೀವು ಆರಾಮಾಗಿ ಎಲ್ಲ ಆಚೆ ಹೋದಾಗ ಕ್ಯಾರಿ ಮಾಡ್ಬೋದು. ಇದು ಟ್ರಾನ್ಸ್ಪರೆಂಟ್. ಈಗ ಒಬ್ಬೊಬ್ಬರು ನಾವು ಒಳಗಡೆ ಪೌಚಸ್ ನಾವು ಏನೇನು ಮೆಟೀರಿಯಲ್ ಇಕ್ಕಿದೆ ಅಂತ ಹಂಗೆ ನೋಡ್ಬೇಕು ಅಂತ ಅನ್ನೋರಿಗೆ ಇದು ಚಾಯ್ಸ್ ಇದೆ. ಇಲ್ಲಿ ನೋಡ್ಬೋದು ನೀವು ಇದೆಲ್ಲ ಇದೆಲ್ಲ ಕಿಟ್, ತ್ರೀ ಪೀಸ್ set ಇದೆಲ್ಲ.
ಇದೆಲ್ಲ ತ್ರೀ ಪೀಸ್ ವೆರೈಟೀಸ್ ಇದೆ.
ತ್ರೀ ಪೀಸ್ ಇಲ್ಲಿ ಮೇಕಪ್ ಕಿಟ್ಟು ಅದರ ಕಲೆಕ್ಷನ್ಸ್ ಅದು.
ನಾಲ್ಕು ನೂರು ಒನ್ ಫಿಫ್ಟಿ ಫೋರ್.
ನಿಮ್ಗೆ ನೋಡಿ ಸ್ಯಾರಿ ಕಲರ್ಸ್, ನೀವು ಕಲೆಕ್ಷನ್ಸ್ ಕಲರ್ಸ್ ಕಲರ್ಸ್ ಎಲ್ಲ ನೋಡ್ಬೋದು ನೀವು ಆರಾಮಾಗಿ. ನೀವು ನಮ್ಮ ಶಾಪಿಗೆ ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮ್ಗೆ ಏನಿದೆ ಕಲೆಕ್ಷನ್ಸ್ ಆಗಲಿ ಪ್ರತಿಯೊಂದು ನಿಮಗೆ ಆರಾಮಾಗಿ ನೋಡ್ಬೋದು. ಮತ್ತೆ ನಾವು ಹೇಳೋ ನಿಮ್ಮ ಪ್ರೈಸನ್ನು ನಿಮಗೆ ಸ್ಯಾಟಿಸ್ಫೈ ಆಗುತ್ತೆ. Four piece set one fifty ಇದು. ನೋಡಿ, ಇದು ಬಂದು ಪೋಟ್ಲಿ ಈಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು. ಇದು ಬಂದು ನಿಮಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ಹಂಡ್ರೆಡ್ ರುಪೀಸ್ ಸ್ಟಾರ್ಟ್ ಆಗುತ್ತೆ. ಹಂಡ್ರೆಡ್ ರುಪೀಸ್ ನೋಡಿ ಇದು ಬಂದು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಇದರಿಂದ ಟೂ ಫಿಫ್ಟಿ. ನೋಡಿ, ಇದು ಬಂದು ವೆಲ್ವೆಟ್. ನೋಡಿ, ಇದು ಬಂದು ವೆಲ್ವೆಟ್ ಕ್ಲಾತ್ ಇದು. ನೀವು ಆಚೆ ಕಡೆ ಎಲ್ಲ ಈಗ ಟ್ರೆಡಿಷನಲ್ ಈಗ ಎತ್ನಿಕ್ ಡೇ ಇಲ್ಲಿ ಕಾಲೇಜ್ಗಳಲ್ಲಿ ಎತ್ನಿಕ್ ಡೇ ಮತ್ತೆ ಇದು ಏನಾನ ಇದ್ದಾಗ ಆರಾಮಾಗಿ ಸ್ಯಾರಿಗೆ ಮ್ಯಾಚಿಂಗ್ ಆಗುತ್ತೆ ಇದೆಲ್ಲ ನಿಮಗೆ ಆರಾಮಾಗಿ.
ಸ್ಯಾರಿ ಮ್ಯಾಚಿಂಗ್ಸ್
ಈಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಇದೇ ನಡೀತಾ ಪೋಟ್ಲೀಸು. ಇದು ಬಂದು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ ವೆಲ್ವೆಟ್ ಕ್ಲಾತ್.
ಇದೆಷ್ಟು?
ಇದು ಬಂದು ಒನ್ ಫಿಫ್ಟಿ ರುಪೀಸ್ ಇದೆ. ಈ ತರ ಬಂದು ಪೋಟ್ಲೀಸ್ ಎಲ್ಲ ತುಂಬಾ ಕಲೆಕ್ಷನ್ ಇದೆ.
ತುಂಬಾ ವೆರೈಟೀಸ್ ಇದೆ ಇಲ್ಲೂ.
ನೀವು ಒಂದ್ಸರಿ ನಮ್ಮ ಶಾಪ್ ವಿಸಿಟ್ ಮಾಡಿದ್ರೆ ನಿಮಗೆಲ್ಲ ಕ್ಲೀನ್ ಆಗಿ ಗೊತ್ತಾಗುತ್ತೆ. ಕೆಳಗಡೆ ಬಂದು ಕಸ್ಟಮರ್ ಅಂತಾನೆ ಇದೆ. ಫಸ್ಟ್ ಫ್ಲೋರ್ ಅಲ್ಲಿ ಎಲ್ಲ ಹೋಲ್ಸೇಲ್ ಡೀಲರ್ಸ್ ಇದೆ. ನಮ್ದು ಗೋಡನ್ ಸಪರೇಟ್ ಆಗಿದೆ. ನೀವು ನಮ್ಮ ನೀವು ಬಂದ್ರೆ ನೀವು ಅಡ್ರೆಸ್ ಬಂದ್ರೆ ನಮ್ದೇನಿಲ್ಲ ಶಾಪ್ಸ್ ಬಂದು ಒಂದು ಎರಡು ಮೂರು ಶಾಪ್ಸ್ ಇದೆ. ನಮ್ ಗೋಡನ್ ಸಪರೇಟ್, ನಾವು ಗೋಡನ್ ಸಪರೇಟ್ ಇಟ್ಕೊಂಡಿದ್ದೀವಿ. ಹೋಲ್ಸೇಲರ್ಗೆ ಸಪರೇಟ್ ಫ್ಲೋರ್. ಟೋಟಲ್ ಬಿಲ್ಡಿಂಗ್ ಬಂದು ಫೈವ್ ಫೈವ್ ಫ್ಲೋರ್ಸ್ ಇದೆ. ಫೈವ್ ಫ್ಲೋರ್ಸ್ ಅಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರ್ ಬಂದು ಕಸ್ಟಮರ್ಗೆ ಅಂತ ಇದು ಮಾಡಿದ್ವಿ, ರಿಟೇಲ್ ಅವ್ರಿಗೆ. ಫಸ್ಟ್ ಫ್ಲೋರ್ ಬಂದು ಹೋಲ್ಸೇಲ್ ಡೀಲರ್ಸ್, ಈ ಶಾಪ್ ಅವ್ರಿಗೆ. ಮತ್ತೆ ನೀವೇನಿಗೆ ಸ್ಟಾಕ್ಸ್ ನೋಡಿದ್ರಿ, ಆ ಸ್ಟಾಕ್ ಅಲ್ಲಿ ಈಗ ನಾವು ಹೈದರಾಬಾದ್ ಮತ್ತೆ ಚೆನ್ನೈಗೆ ಅದೆಲ್ಲ ಟ್ರಾನ್ಸ್ಫರ್ ಮಾಡಬೇಕು. ಅಲ್ಲಿಗೆಲ್ಲ ಇದು ಶಾಪ್ಸ್ ಅದೆಲ್ಲ ಬಂದು ನಾವು ಒಂದೊಂದು ಡಿವೈಡ್ ಮಾಡ್ಕೊಂಡಿದ್ವಿ. ಫಸ್ಟ್ ಫ್ಲೋರ್ಗೆ ಈ ತರ, ಹೋಲ್ಸೇಲ್ ಅವ್ರಿಗೆ, ಗ್ರೌಂಡ್ ಫ್ಲೋರ್ ಬಂದು ರಿಟೇಲ್ ಅವ್ರಿಗೆ, ಆ ತರ ನಾವು ಇದು ಮಾಡಿ ಫೈವ್ ಫೈವ್ ಫ್ಲೋರ್ ಬಿಲ್ಡಿಂಗ್.
ಇದೆಷ್ಟಾಗುತ್ತೆ?
ಅದು ಬಂದು ಟೂ ಹಂಡ್ರೆಡ್ ರುಪೀಸ್ ಅದು. ನೋಡಿ, ಡಬಲ್ ಹ್ಯಾಂಡಲ್ ಬ್ಯಾಗ್ ಇದು. ಈಗ ವ್ಯಾನಿಟಿ ಬ್ಯಾಗ್ ಎಲ್ಲ ಓಲ್ಡ್ ಸ್ಟೈಲ್ ಆಗುತ್ತೆ. ಇದೆಲ್ಲ ಬಂದು ಲೇಟೆಸ್ಟ್ ಟ್ರೆಂಡಿಂಗ್ ಅಲ್ಲಿ ಇರೋದು. ಇದು ಬಂದು ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದೆಲ್ಲ ನಿಮ್ಗೆ six to seven eight colours ವರೆಗೂ ಸಿಗುತ್ತೆ ನಮ್ಮ ಹತ್ರ. ಶರ್ಟ್ ಕವರ್ ಇದೆ ನಮ್ಮ ಹತ್ರ, ಜೆಂಟ್ಸ್ ಅವೈಲೇಬಲ್ ಇದೆ. ನೋಡಿ, ಇದೆಲ್ಲ ನೀವು ಆರಾಮಾಗಿ ಶರ್ಟ್ ಅದೆಲ್ಲ ಈಸಿಯಾಗಿ ನೀವು ಈಗ ಆಚೆ ಕಡೆ ಹೋದಾಗ ಎಲ್ಲ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಸ್ಟೋ ನೀವು ಸ್ಟೋರೇಜ್ ನೋಡಿದ್ರು ನೋಡಿ, ಇದು ಒಳಗಡೆ ಎಲ್ಲ ವೆಲ್ವೆಟ್ ಕ್ಲಾತ್ ಯೂಸ್ ಮಾಡಿರೋದು. ನಿಮ್ಗೆ ಏನಿದೆ ಇದೆಲ್ಲ ವಾಶ್ ಆಗುತ್ತೆ. ನೋಡಿ, ಕ್ಲಾತ್ ಬಂದು ನಿಮಗೆ ವೆಲ್ವೆಟ್. ಇದೆಲ್ಲ ನಿಮಗೆ ಚೆನ್ನಾಗಿ ಬಾಳಿಕೆ ಬರಲಿ ಅಂದ್ಬಿಟ್ಟು ಇದು ಯೂಸ್ ಮಾಡಿರ್ತೀವಿ. ನೋಡಿ, ಇದ್ರಲ್ಲಿ ನೀವೇನಿಲ್ಲ ಅಂದ್ರೂ ತ್ರೀ ತ್ರೀ ಶರ್ಟ್ ನೀವು ಆರಾಮಾಗಿ ಈಸಿಯಾಗಿ ಕ್ಯಾರಿ ಮಾಡ್ಬೋದು ನೀವು ಆಚೆ ಕಡೆ ಹೋದಾಗ. ಇದರಲ್ಲಿ ನಿಮಗೆ ನೋಡಿ ಈ ತರದ್ದು ಇದೆ ಕಲರ್ಸ್. ಇದು ಬಂದು ನಿಮಗೆ ಇದು ಹಂಡ್ರೆಡ್ ರುಪೀಸ್ ಇದು. ಇದು ಬಂದು ಒನ್ ಫಿಫ್ಟಿ. ಅಥವಾ ನಿಮಗೆ ಇದ್ರಲ್ಲಿ ಇದರಲ್ಲೂ ನಮ್ಮ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ. ನೀವು ಆರ ನೀವು ಒಂದ್ಸಲಿ ಬಂದು ನಮ್ಮ ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಕ್ಲೀನ್ ಆಗಿ ಜೆಂಟ್ಸ್ಗೂ ಜೆಂಟ್ಸ್ಗೂ ನಮ್ಮ ಹತ್ರ ಶರ್ಟ್ ಕವರ್ ಆಗಲಿ ಇಲ್ಲ ಬಟ್ಟೆನ travel ಮಾಡ್ಬೇಕಂದ್ರೆ ಅದಕ್ಕೂ ನಮ್ಮ ಹತ್ರ ಎಲ್ಲ ಮೆಟೀ ಮೆಟೀರಿಯಲ್ಸ್ ಎಲ್ಲ ಅವೈಲೇಬಲ್ ಇದೆ. ಅಷ್ಟು ಹಬ್ಬ ಬರ್ತಾ ಇದೆ ಇಲ್ಲ ಶ್ರೀಮಂತ ಫಂಕ್ಷನ್ ಮದುವೆಗಳಲ್ಲಿ ಈಗೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಈಗ ಬ್ಲೌಸ್ ಪೀಸ್ ಕೊಡೋದಲ್ಲ ಈಗ ಹಳೆ ಕಾಲದ ಆಗುತ್ತೆ. ಈಗೆಲ್ಲ ಏನಿದ್ರು ನೋಡಿ ಪರ್ಸ್ಗಳು ಕೊಡ್ತಾರೆ. ಇದೆಲ್ಲ ಬಂದು ಟ್ವೆಂಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ. ಬೇರೆ ಟ್ವೆಂಟಿ ಫೈವ್ ರುಪೀಸ್ ನಿಮಗೆ ಎರಡು ಜಿಪ್ ಬರುತ್ತೆ, ನಿಮಗೆ ಚೆನ್ನಾಗಿ ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ. ಇದೆಲ್ಲ ಏನಿದೆ ಈಗ ಫಂಕ್ಷನ್ಸ್ ಅಲ್ಲೆಲ್ಲ ನಿಮಗೆ ಏನಿದೆ ಈಗ hundred piece two hundred piece ನಮ್ಮ ಹತ್ರ ಕಸ್ಟಮರ್ಗಳೇ ಮಾಮೂಲಿ ಕಸ್ಟಮರ್ ಬಂದು ಮನೆಯಿಂದ ಫಂಕ್ಷನ್ ಮಾಡೋದೇ ಇನ್ನೂರು ಐನೂರು ಪೀಸ್ ತೊಗೊಂಡೋಗ್ತಾರೆ. ಇನ್ನು ಶಾಪ್ ಅವರಂತೂ ನಮ್ಮ ಹತ್ರ ಬಂದು ಇದು ಏನಿದ್ರು ತೌಸಂಡ್ ಪೀಸ್ ಮೇಲೆ ಒಬ್ಬೊಬ್ರು ತೊಗೊಂಡೋಗೋದು. ಇದೆಲ್ಲ ನಿಮಗೆ ಈಗ ರಿಟರ್ನ್ ಗಿಫ್ಟ್ ಆಗಲಿ ಏನೇ ಕೊಡೋಕು ನಿಮ್ಗೆ ಚೆನ್ನಾಗಿರುತ್ತೆ ಐಟಮ್. ಈಗೆಲ್ಲ ಒಂದು ಜಿಪ್ ಹಾಕ್ಬೇಕಂದ್ರೆ ನಾವು ಹದಿನೈದು ರೂಪಾಯಿ ಹದಿನೈದು ರೂಪಾಯಿ ಬೀಳುತ್ತೆ ಟೈಲರ್ ಶಾಪ್ ಹೋದ್ರೆ. ಬಟ್ ನಿಮಗೆ ಎರಡು ಜಿಪ್ ಎರಡು ಜಿಪ್ ಕೊಡ್ತೀವಿ, ನಿಮ್ಮ ಕಂಪಾರ್ಟ್ಮೆಂಟ್ ಅಷ್ಟೇ. ನೋಡಿ ಎಲ್ಲ ನಿಮಗೆ ಪರ್ಸ್ ನೀವು ಆರಾಮಾಗಿ ನಿಮ್ಮ ಮಾಮೂಲಿ ಪರ್ಸ್ ಹೆಂಗಿರುತ್ತೆ ಹಂಗೆ ಇರುತ್ತೆ. ಇದೆಲ್ಲ ಬಂದು ನಿಮ್ಗೆ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ ಸ್ಟಾರ್ಟಿಂಗು. ಟ್ವೆಂಟಿ ಫೈವ್ ಇಂದ ಹಂಡ್ರೆಡ್ ಇದೆ. ಇದು ಇದು ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗಿ ನಿಮಗೆ ಒನ್ ಫಿಫ್ಟಿ, ಟೂ ಹಂಡ್ರೆಡ್ ಆ ಥರ ಏಯ್ಟಿ ರುಪೀಸ್ವರೆಗೂ ಇದೆ. ಸಿಕ್ಸ್ಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ಇದು. ಇದು ಫೋಲ್ಡಿಂಗ್ ಬ್ಯಾಗು ಸಿಕ್ಸ್ಟಿ ಫೈವ್ ಇಂದ ನಮ್ಮ ಹತ್ರ ಒನ್ ಫಿಫ್ಟಿ ರುಪೀಸ್ವರೆಗೂ ಇದೆ. ಇದೆಲ್ಲ ನೀವು ಆರಾಮಾಗಿ ಮಾರ್ಕೆಟಲ್ಲಿ ಹೋದಾಗ ಈಸಿಯಾಗಿ ಕ್ಯಾರಿ ಮಾಡ್ಬೋದು ಫೋಲ್ಡ್ ಮಾಡ್ಕೊಂಡು. ನೀವೆಲ್ಲ ತರಕಾರಿ ತೊಗೊಂಡು ಇದು ತರಕಾರಿ ತೊಗೊಳಕ್ ಹೋಗಿರ್ತೀರಾ, ಆರಾಮಾಗಿ ನೋಡಿ ಈ ಥರ ಫೋಲ್ಡ್ ಫೋಲ್ಡ್ ಮಾಡ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಹೋಗಿ ನೀವು ಅಲ್ಲಿ ಓಪನ್ ಮಾಡ್ಕೊಬೋದು. ಹಾಂ ಸರಿ. ಹ್ಞೂ
ಇದೆಷ್ಟಾಗುತ್ತೆ?
Two fifty.
ಹಾಂ ಕೊಡ್ತು ಕಾಸು.
ಹ್ಮ್
ನೋಡಿ ಇಷ್ಟು ಐಟಮು ಇದೆಲ್ಲ ಬಂದು ಹೋಲ್ಸೇಲ್ ಹೋಲ್ಸೇಲ್ ಅಷ್ಟೇ ಇದು. ಈಗ ನಾವು ಆಚೆ ಕಡೆ ಕೊರಿಯರ್ ಏನಾರ ಮಾಡ್ಬೇಕಂದ್ರೆ ಮಿನಿಮಮ್ ಹಂಡ್ರೆಡ್ ಪೀಸ್ ಮೇಲೆ ಬುಕ್ ಮಾಡಿದ್ರೆ ನಾವು ಏನಿದ್ರು ನಿಮಗೆ ಟ್ರಾನ್ಸ್ಪೋರ್ಟ್ ಮಾಡೋದು. ಈಗ ಒಂದು ಪೀಸ್ ಎರಡು ಪೀಸ್ಗೆಲ್ಲ ಇದು ಫೋಟೋಸ್ ಇದು ಮಾಡಿದ್ರೆ ನಾವು ಫೋಟೋಸ್ ಯಾಕಂದ್ರೆ ನಮ್ಮ ಕಸ್ಟಮರ್ಸ್ ಜಾಸ್ತಿ ಇರ್ತಾರೆ, ಆ ಫೋಟೋಸ್ ಕಳ್ಸೋಕ್ಕಾಗಲ್ಲ. ಅದೇ ನೀವು ಬಂದು ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಕ್ಲೀನಾಗಿ ನಿಮ್ಗೆ ಒಂದು ಕ್ಲಾರಿಟಿ ಆಗಲಿ ಮತ್ತು ಒಂದು ಏನು ಕ್ಲಾರಿಟಿ ಸಿಗುತ್ತೆ. ಇದೇನಿದ್ರು ನಿಮ್ಗೆ ಹೋಲ್ಸೇಲ್ ನಿಮಗೆ ಒಂದು ಹತ್ತು ಪೀಸ್ ತೊಗೊಂಡ್ರೆ ನಿಮ್ಗೆ ಆರಾಮಾಗಿ ಎಲ್ಲ ಹೋಲ್ಸೇಲ್ ರೇಟ್ ಬೀಳುತ್ತೆ. ರಿಟೇಲ್ ಇದು ರಿಟೇಲ್ ನಿಮ್ಗೆ ಆಚೆ ಕಡೆ ಒಂದು ಪೀಸ್ ಎರಡು ಪೀಸ್ ಎಲ್ಲ ಕೊರಿಯರ್ ಮಾಡಿದ್ರೆ ನಾವು ಕೊರಿಯರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮಗೂ ಚಾರ್ಜಸ್ ಎಲ್ಲ ನಮ್ಗೆ ಜಾಸ್ತಿ ಬೀಳುತ್ತೆ. ಅದರಿಂದ ನಮಗೆ ಟ್ರಾನ್ಸ್ಪೋರ್ಟ್ ಏನಿದ್ರು ಮಿನಿಮಮ್ ಹಂಡ್ರೆಡ್ ಪೀಸ್ ಮೇಲೆ ನಾವು ಟ್ರಾನ್ಸ್ಪೋರ್ಟ್ ಮಾಡೋದು.
ಅಂದ್ರೆ ಡೈರೆಕ್ಟ್ ಆಗಿ ಇಲ್ಲೇ ಬಂದ್ರೆ ಸಿಂಗಲ್ ಪೀಸ್ ತಗೋಬಹುದು.
ಹೌದು, ಇಲ್ಲೇ ಬಂದು ನೀವು ಸಿಂಗಲ್ ಪೀಸ್ ತೊಗೊಬೋದು, ಆರಾಮಾಗಿ ತೊಗೊಬೋದು ಸಿಂಗಲ್ ಪೀಸ್.
ಸಿಂಗಲ್ ಪೀಸ್ ತಗೋಬಹುದು. ಎದುರುಗಡೆ ಬಂದ್ರೆ ರಿಟೇಲ್ ಸಿಗುತ್ತೆ, ಆದ್ರೆ ಆನ್ಲೈನ್ ಎಲ್ಲ
ಹೌದು, ಆನ್ಲೈನ್ ಎಲ್ಲ ನಮ್ಗೆ ನಿಮ್ಗೆ ರಿಟೇಲ್ ಸಿಗಲ್ಲ. ಮಿನಿಮಮ್ ಫಿಫ್ಟಿ ಹಂಡ್ರೆಡ್ ಪೀಸ್ ಮೇಲೆ ತೊಗೊಂಡ್ರೆ ಹೋಲ್ಸೇಲ್ ಕೊರಿಯರ್ ಎಲ್ಲ ಮಾಡ್ತೀವಿ.
ಕೊರಿಯರ್ ಮಾಡೋದು. ಓಕೆ, ಈಗ ಇವ್ರದ್ದು ನಂಬರ್ ಮತ್ತೆ ಅಡ್ರೆಸ್ ಎಲ್ಲ ನಾನು ಮೆನ್ಷನ್ ಮಾಡ್ತೀನಿ. ಬೇಕಾದವರು ಇಂಟ್ರೆಸ್ಟ್ ಇದ್ದವರು ಕಾಲ್ ಕಾಲ್ ಮಾಡ್ಬೋದಾ?
ಹಾಂ, ಕಾಲ್ ಮಾಡ್ಬೋದು ಆರಾಮಾಗಿ.
ಕಾಲ್ ಮಾಡ್ಬೋದು. ಹೋಲ್ಸೇಲ್ ಬೇಕಾದವ್ರು ಮಾತ್ರ ಕಾಲ್ ಮಾಡಿ. ಅಡ್ರೆಸ್ ಏನಾದ್ರು ಕನ್ಫ್ಯೂಸ್ ಆದ್ರೂ ಕೂಡ ನೀವು ಕಾಲ್ ಮಾಡಿ ಕೇಳ್ಕೋಬಹುದು.